ಈ ಕಡೆ ಬಾ, ಹಿಂಗ್ ಬಾ, ಈ ಕಡೆ ಬಾ.
ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತೇಳು ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿರುವ ವಿಜಯನಗರ ಜಿಲ್ಲೆ ಮರಿಯಮ್ಮನಹಳ್ಳಿಯ ಗುಂಡಾ ಸ್ಟೇಷನ್ ಎಂಬ ಪುಟ್ಟ ಗ್ರಾಮದ ಸಂಜನಾಬಾಯಿ ಅವರ ಕುಟುಂಬಕ್ಕೆ ಇಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು ಭೇಟಿ ನೀಡಿ ಇಪ್ಪತ್ತೈದು ಸಾವಿರ ನಗದು ಹಾಗೂ laptop ನೀಡಿ ಶುಭ ಕೋರಿದರು. ಸಾಧನೆ ಮಾಡಲು ಬಡತನ ಎಂಬುದು ಅಡ್ಡಿ ಬರುವುದಿಲ್ಲ, ಗುರಿ ಹೊಂದಿದ್ದರೆ ಎಂತಹ ಕಷ್ಟಗಳನ್ನು ದಾಟಿ ಸಾಧಿಸಿ ತೋರಿಸಬಹುದು ಎಂಬುದಕ್ಕೆ ಸಂಜನಾಬಾಯಿ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ.
ಬೆಳಗಿಂದ ಹೇಳ್ದೆ, ಸಾಹೇಬರು ಬರ್ತಿದ್ದಾರೆ ಅಂದ್ರೆ ಅವ್ರು ಸುಮ್ಮನೆ ಬರೋದಿಲ್ಲ, ಎಜುಕೇಶನ್ಗೆ ಅವ್ರು ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ನಾನು ಹೇಳಿದ್ದೀನಿ ಸರ್ ಬೆಳಿಗ್ಗೆ. ನಾನು ನಿಮಗೇನಾದ್ರೂ ಮುಕ್ತವಾಗಿ ಸಹಾಯ ಬೇಕಿದ್ರೆ ಸಾಹೇಬ್ರಿಗೆ ಕೇಳ್ರಿ, ಕಾಲೇಜ್ ಸಹಾಯ ಬೇಕಂದ್ರೆ ಕೇಳ್ರಿ ಅಂತ ಹೇಳಿದ್ದೀನಿ ಸರ್ ಬೆಳಿಗ್ಗೆ.
ಅದಕ್ಕೆ ನಾವೇ ಹೇಳಿದೀವಲ್ಲ, ಖಂಡಿತ ನಾನು ಹೇಳ್ದಲ್ಲ.
ಬೆಳಿಗ್ಗೆ ನಾನು ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ.
ಅಂದ್ರೆ ಈಗ ಸಿವಿಲ್ ಸರ್ವಿಸ್ ಅಂದ್ರೆ ಧಾರವಾಡ, ಅದರಲ್ಲಿ ಎಜುಕೇಶನ್ ಬೆಸ್ಟ್. ಅಲ್ಲಿ ತುಂಬಾ ಕಷ್ಟ, ಬಟ್ ನಿಮ್ಗೆ ನಿಮ್ಮಿರೋ ರ್ಯಾಂಕ್ಗೆ ನಿಮ್ಮದಕ್ಕೆ ಒಂದು ಇಟ್ಲ ಆ ಕಾಲೇಜ್ಗೆ ಒಂದು ಗೌರವ ಬರುತ್ತೆ ನಿಮ್ಮಂತ ತಗೊಂಡ್ರೆ. ಅದಕ್ಕೋಸ್ಕರ ಸೊ ಅಲ್ಲೂ ಕೂಡ ಇದು ಮಾಡ್ತಾರೆ. ಅದಕ್ಕೆ ಮುಂದಿನ ವ್ಯವಸ್ಥೆ ನಾನು ಕೂಡ ಇವತ್ತಿಂದಾನೇ ಪ್ರೊಸೆಸ್.
ನಾನು ನಿಜವಾಗ್ಲು ಬಡವರ ಮೇಲೆ ಇರೋದಂತ ಕಾಳಜಿ ಅವ್ರು ತುಂಬಾ ಕಾಳಜಿ ಇದೆ. ನಮ್ ಸಣ್ಣ ಎಲ್ಲ ವಿದ್ಯಾವಂತರಿಗೆ ಒಂದು ನೋಡ್ಕೊಳ್ಳುವಂತ ರೀತಿ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಹೆಮ್ಮೆ ವಿಷಯ ನಮ್ಗೆ. ನಮ್ದು ತಾಂಡಗಳು ನೋಡೋದಿಲ್ಲ ಅವರು, ಬೇರೆ ಯಾವ ಹಾಡಿ ಹಟ್ಟುಗಳು ನೋಡೋದಿಲ್ಲ. ಎಲ್ರು ನನ್ ಜನ ಅವ್ರ ಮನೆ ಒಳಗೆ ಡೈರೆಕ್ಟ್ ಸಾಹೇಬ್ರು ಹೋಗಿ ಏನ್ ಸಮಸ್ಯೆ ಅಂತ ಕೇಳ್ತಾರೆ. ಇಂಥ ಶಾಸಕರು ನಮಗೆ ಬೇಕು ನಿಜವಾಗ್ಲು ಸರ್. ನಾನು ಮತ್ತೆ ನಾನು ನೂರು ಸಲ ನಿಮಗೆ ಧನ್ಯವಾದ ಹೇಳಿದ್ರು ಸಾಲಲ್ಲ ಸರ್. ತುಂಬಾ ಖುಷಿ ಆಯ್ತು ಸರ್ ನೀವು ಬಂದು ಈ ಮಗಳನ್ನ ಗುರುತಿಸಿ ಒಂದು ನಿಮ್ಮ ಸಹಾಯಧನ ಇರ್ಲಿ, ಒಂದು ಏನೋ ಒಂದು ಕೊಡುಗೆ ಕೊಟ್ರಲ್ಲ sir. Thank you very much sir. Thank you sir.
ಪಕ್ಕದ ತಾಲೂಕು ನಮ್ಮದಾಗಿದ್ದರೂ ನಮ್ಮ ತಂದೆಯವರಾದ ಮಾಜಿ ಶಾಸಕರು ದಿವಂಗತ ಎನ್ ಟಿ ಬೊಮ್ಮಣ್ಣನವರು ಈ ಕ್ಷೇತ್ರದ ಜನರಿಂದ ಆಯ್ಕೆಯಾದ ಋಣವು ಸದಾ ನಮ್ಮ ಮೇಲಿದೆ. ಹಾಗಾಗಿ ಸಂಜನಾ ಅವರ ಸಾಧನೆಯನ್ನು ಕೇಳಿದ ತಕ್ಷಣ ಭೇಟಿಯಾಗಬೇಕು ಎಂಬ ನಿರ್ಧಾರದೊಂದಿಗೆ ಇಂದು ಗ್ರಾಮಕ್ಕೆ ಬಂದಿದ್ದು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಉಂಟಾಗದಂತೆ ಸದಾ ನಾನು ಜೊತೆ ನೀಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಮಾನ್ಯ ಶಾಸಕರ ಶಿಕ್ಷಣ ಪ್ರೇಮ ಹಾಗೂ ವಿದ್ಯಾರ್ಥಿಗಳಿಗೆ ಅವರು ನೀಡುತ್ತಿರುವ ಪ್ರೋತ್ಸಾಹವನ್ನು ನೆನೆಯುತ್ತಾ ಶಾಸಕರ ವ್ಯಕ್ತಿತ್ವವನ್ನು ಕೊಂಡಾಡಿದರು.
ಯಾಕಂದ್ರೆ many things you can't express with your parent.
Okay okay sir.
ಒಳ್ಳೇದಾಗ್ಲಿ. ಅದು ಆ ಬ್ಯಾಗಲ್ಲಿ ಸೋಮವಾರ ಅಂಬೇಡ್ಕರ್ ಜಯಂತಿ ಇದೆ. ನಾವು ಸುಮಾರು ಒಂದು ಐನೂರು ಆರ್ನೂರು ಜನಕ್ಕೆ ಎಲ್ಲ ನಮ್ಮ ಬಹಳ ಖುಷಿ ಆಯ್ತು. ಮುಂದೆ ಈಗ ಏನು ಮಾಡ್ಬೇಕಂತ ತಾವು ಈಗ ಪಿ ಯು ಸಿ ಆಯ್ತಲ್ವಾ?
ಹ್ಮ್ ಬಿ ಎಡ್ ಡಿಗ್ರಿ.
ನೆಕ್ಸ್ಟ್ ಬಿ ಎ ಹೋಗ್ಬೇಕಂತನಾ? ಎಲ್ಲಿ
ಹ್ಮ್ ಡಿಸೈಡ್ ಆಯ್ತು.
ನೋಡಿ, ಆಯ್ತು ನಿಮ್ಗೆ.
ಆಯಮ್ಮಗೆ ಏನು ಗೊತ್ತಿಲ್ಲ ಸರ್, ನಾವೇನು ಜಾಸ್ತಿ ತೋರಿಸಿದ್ರೆ ಮುಂದೆ ಹೋಗೋದು.
ಅಲ್ಲ, ಯಾವಾಗ್ಲೂ ಅಷ್ಟೇ, ಗುರಿ ಯಾವ್ದು ಚಿಕ್ಕದಾಗಿರ್ಬಾರ್ದು, ಗೊತ್ತಾಯ್ತಾ? ಹಾ, ಗುರಿ ಮನೆ ಚಿಕ್ಕದಾದ್ರೂ ಗುರಿ ಏನ್ ಚಿಕ್ಕದಾಗಿರ್ಬೇಕಂತೇನಿಲ್ಲ, ಗೊತ್ತಾಯ್ತಾ?
ಗುರಿ ಗುರಿ ಇದೆ ಸರ್, ಗುರಿ ಇದೆ, ಗುರಿ ಇದೆ.
ಹಾ, ಸೊ ಅದರಿಂದ ಈಗಾಗ್ಲೇ ಅರ್ಧ ದಾರಿ ಹೋಗಿದ್ದೀರಿ. ಈಗ ಈ ಸ್ಟೇಜ್ ಅಲ್ಲಿ ಇದ್ದಾಗ ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತ ಒಂದ್ ಒಳ್ಳೆ ಅವಕಾಶಗಳು ಸಿಗ್ತವೆ.
ಹೌದು.
ಸೊ ನಮ್ದಂತೂ ಖಂಡಿತ ಒಳ್ಳೆ ಸಂಪೂರ್ಣ ಸಹಕಾರ ಇರ್ತದೆ ಮುಂದಿನ ವಿದ್ಯಾಭ್ಯಾಸಕ್ಕೆ. ನಿಮ್ಗೆ ಏನಾದ್ರು ಈಗ ಧಾರವಾಡ ಅಂತ ಕಡೆ ಹಾ ಏನಾದ್ರು ಡಿಗ್ರಿ ಮಾಡಿಸ್ತೀವಿ ಅಂತಂದ್ರೆ ನಿಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಜೊತೆ ಮಾತಾಡಿ ನಿಮ್ಗೆ ಅಲ್ಲಿ ಬೇಕಾದ್ರೆ ಹಾಸ್ಟೆಲ್ದು ಕಾಲೇಜ್ ವ್ಯವಸ್ಥೆ ಬೇಕಾದ್ರೆ ಮಾಡಿಸ್ತೇವೆ. ಹಾ,
ಒಂದ್ ಒಳ್ಳೆ ಕಡೆ ಎಜುಕೇಶನ್
ಅಷ್ಟ
ಒಳ್ಳೆ ಕಡೆ.
ಸಿಕ್ಕರೆ
ಹಾ,
ಒಳ್ಳೆ ಕಡೆ ಆದ್ರೆ ಸಾಕು.
ಸಾಕು ಸರ್ ನಮಗೆ.
ಯಾಕಂದ್ರೆ ಯಾಕಂದ್ರೆ ಫಸ್ಟ್ ರ್ಯಾಂಕ್ ಇದ್ರೆ ಪ್ರಿಫರೆನ್ಸ್ ಇರ್ತದೆ. ಹಾ, ಬೇಕಿದ್ರೆ ನಮ್ಮ ಎಜುಕೇಶನ್ ಮಿನಿಸ್ಟರ್ ಜೊತೆ ಮಾತಾಡ್ತೇವೆ ನಿಮಗೆ. ಯಾಕಂದ್ರೆ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆ ಮಕ್ಕಳು ಈ ಸಾಧನೆ ಮಾಡಿದ್ರಂದ್ರೆ ನಮ್ಗೆ ಕೂಡ ಜವಾಬ್ದಾರಿ ಇರ್ತದೆ ಮುಂದೆ. ಹಾ, ಒಂದು ದೇಶಕ್ಕೆ ಒಳ್ಳೆ ಕೆಲಸ ಅದಕ್ಕೆ ಬಂದಿರೋದು, ಆಯ್ತಾ?
ನಿಮ್ಮ ಸಹಕಾರ ಬೇಕು ಸರ್.
ಹಾ, ನಾನ್ ನಿನ್ನೆಯಿಂದ ಅವ್ರು ಹೇಳ್ತಾ ಇದ್ದೆ, ನಂಬರ್ ತಗೊಳ್ಳಿ ಫಸ್ಟ್ ಅವ್ರು ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಹಾ, ಯಾವಾಗ್ಲೂ ಒಂದು ಹಳ್ಳಿ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನ ನಾವಂತ ಕೊಟ್ರೆ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ, ಗೊತ್ತಾಯ್ತಾ?
ಇನ್ನು ಹೌದು ಸರ್.
ಹಾ, ನೀವು ಸ್ವಲ್ಪ ಶನಿವಾರ ಟೈಮ್ ಮಾಡ್ಕೊಂಡು, ಸೋಮವಾರ ಅಂಬೇಡ್ಕರ್ ಜಯಂತಿ ಟೈಮ್ ಮಾಡ್ಕೊಂಡು ಬನ್ನಿ. ಹಾ, ಒಂದ್ ಹನ್ನೊಂದು ಗಂಟೆಯಿಂದ ಒಂದ್ ಗಂಟೆ ಟೈಮಿಗೆ ಹಾ ಫೋನ್ ಮಾಡ್ಕೊಂಡು ಬನ್ನಿ, ಆಯ್ತಾ? ಅವತ್ತು ಎಲ್ಲ ಸಾಧಕರಿಗೆ ಸನ್ಮಾನ ಇರ್ತದೆ, ಅವತ್ತು ಒಂದು ಒಳ್ಳೆ ಸ್ಟೇಜ್ ಕಾರ್ಯಕ್ರಮ ಆಗುತ್ತೆ.
ಇದು
ಹಾ, ದೂರ ಆಗುತ್ತೆ ಸರ್.
ಹ್ಮ್.
ಓಡಾಡೋದು ಬಹಳ ಕಷ್ಟ ಸರ್.
ಇಲ್ಲಿಂದ ಕುತ್ಕೊಂಡು ದಿನ ಓಡಾಡ್ತೀರಾ?
ಇಲ್ಲ ಸರ್, ಮರಮಳ್ಳಿಯಿಂದ ಬರ್ತಾರೆ ಸರ್.
ಹಾಸ್ಟೆಲ್
ಅದಕ್ಕೆ ಹಾಸ್ಟೆಲಲ್ಲಿ ಕಷ್ಟ ಆಗ್ತದೆ ಅಂದ್ರೆ ಹೆಣ್ಮಕ್ಳಿಗೆ ಹೋಗೋಕ್ ಬರೋಕ್ ಬಸ್ ಸಿಗಲ್ಲ ಸರ್, ಆಟೋ ಸಿಗಲ್ಲ.
ನೀವು.
ಅವರಪ್ಪ ಡ್ರೈವರ್, ಅವ್ರು ಹೋದ್ರೆ ಹದಿನೈದು ಸಾವಿರ ರೂಪಾಯಿ ಸರ್ ಡ್ಯೂಟಿ ಮೇಲೆ ಹೋಗ್ತಾರೆ. ಹಂಗಾಗಿ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಕಾಲ ಹಾಕೋದ್ರಿಂದ ಅಂತೇಳಿ ಹಾಸ್ಟೆಲಲ್ಲೇ ಫೀಸ್, ಹಾಸ್ಟೆಲ್ ಫೀಸು ಜಾಸ್ತಿ ಇದೆ ಸರ್. ಅರವತ್ತು ಸಾವಿರ ಆದ್ರೂ ನಮಗೆ ಆ ಕಷ್ಟ ಆದ್ರೂ ಮಗಳು ಓದ್ಲಿ, ಸೇಫ್ಟಿ ಆಗಿರ್ಲಿ ಅಂತ ಅಲ್ಲೇ ಹಾಸ್ಟೆಲಲ್ಲೇ ಓದಿಸ್ತೀವಿ. ಇದು ಅಡವಿ ಸರ್, ಆಟ ಆಡಕ್ಕೆ ಭಾಳ ಕಷ್ಟ. ಹಾಗಾಗಿ ಅಲ್ಲೇ ಹಾಸ್ಟೆಲ್.
ಇದು ದೊಡ್ಡ ದೊಡ್ಡವರೆಲ್ಲ ಇಂಥ ಮನೆಗಳಿಂದ ಬಂದಿರ್ತಕ್ಕಂಥ ಸಾಧನೆ ಮಾಡಿದ್ರು.
ಈಗ ಒಬ್ರು ಕರ್ಕೊಂಬರೋರು ಬಿಟ್ಟು ಬರೋರು ಒಬ್ರು
ಹೌದು,
ಎಲ್ಲ ಸವಲತ್ತಿದ್ದಾರೆ, ಯಾರು ಒಳ್ಳೆ ಸಾಧನೆ ಮಾಡಿಲ್ಲಮ್ಮ.
ಇರ್ಲೇಬೇಕು ಮೇಡಮ್. ಅವರಪ್ಪಾಜಿ ಕೆಲ್ಸಕ್ಕೆ ಹೋಗ್ತಾರ, ಮಗನು ಸರ್ ಸ್ಕೂಲಿಗೆ ಹೋಗ್ತಾನೆ.
ಬೆಳವಣಿಗೆ
ಚಿಕ್ಕವ್ರು ಏನ್ ಮಾಡ್ತಾರೆ?
ಮಗ ಎಸ್ ಎಲ್ ಸಿ ಸರ್, ಸಣ್ಣ ಮಗಳು ಎಂಟನೇ ಕ್ಲಾಸ್ ಸರ್.
ಇವರು ಚಿಕ್ಕವರು ಸರ್.
ಮೂವರು.
ಮರಮನಹಳ್ಳಿಯಿಂದ
ಇಲ್ಲಿ ಮರಮನಹಳ್ಳಿ ಕ್ರಿಯಾ
ಅಲ್ಲಿ ಹೈಸ್ಕೂಲ್ ಇದೆಯಲ್ಲ,
ಹೌದು.
ಇವಳು ಅಲ್ಲೇ ಓದಿದ್ಲು. ಅಲ್ಲೇ ಓದಿ ಮತ್ತೆ ಕಾಲೇಜಿಗೆ
ಸ್ಟಾರ್ಟ್ ಮಾಡಿದ್ರು.
ಹೌದು ಸರ್.
ಹಾ, ಈಗ ಅವ್ರು ನೋಡ್ಕೊಂಡು ಹೋಗ್ತಾರೆ ಅಂತೇಳಿ ಅವ್ರಿಗೆ ಕೊಟ್ಟಿದ್ದಾರೆ. ನಮ್ಮ ಅಪ್ಪರೇ ಸ್ಟಾರ್ಟ್ ಮಾಡಿದ್ರು.
ಹೌದು ಹೌದು.
ಇವ್ರದ್ದು ಶಾಲೆ ಸರ್. ಅವ್ರ ಅಪ್ಪರ ಜೊತೆ ಅವ್ರು ಇರೋದಕ್ಕ ಅವ್ರಿಗೆ gift ಕೊಟ್ಟಂಗ.
M L A ಹೌದು ಹೌದು ಸರ್.
ಬೊಮ್ಮಣ್ಣ ಸಾಹೇಬ್ರು ಎಮ್ ಎಲ್ ಎ ಜನ ಸ್ಕೂಲ್ ಸ್ಟಾರ್ಟ್ ಕಿದೆ ಸಾವಿರ ಎಮ್ ಎಲ್ ಎಚ್ ಬಾಪ್ ಕರುವಚ ದೇಗೋಚ ಒಳ್ಳೆ ಸ್ಟೂಡೆಂಟ್ ಏನ್ ಕೆ ಈ ಕೇರೋ ಕೇರೋಚ.
ಫಸ್ಟಿಗೆ ಅಪ್ಪ ಮಾಡಿದ್ದು.
ಈಗ ಸಣ್ಣ ಮಗಳಿಗೂ ಅಲ್ಲೇ ಹಾಕಿವಿ ಸರ್. ಇವಳು ವಿದ್ಯಾಲಕ್ಷ್ಮಿಗೆ ಹೋಗ್ತಿದ್ದಾಳೆ. ಇವಳು ಅಲ್ಲೇ ಓದ್ತಾಳೆ.
ಅಲ್ಲ, ಈಗ ನೋಡಿ, ಅದು ಹಾಸ್ಟೆಲ್ ಓದಿ ಆಮೇಲೆ ದಿನ ಅಷ್ಟು ಓಡಾಡಿ ಎಲ್ಲ ಮಾಡ್ಕೊಂಡು ಈಗ ಇಷ್ಟು ದೊಡ್ಡ ಸಾಧನೆ ಮಾಡೋದು ನಿಜವಾಗ್ಲೂ ಬಹಳ ಬಹಳ ಇದು. ಎಸ್ಪೆಷಲಿ ಹಳ್ಳಿಗಳಲ್ಲಿ ಮಕ್ಕಳಿಗೆ ಇವೆಲ್ಲ ಸಾಧ್ಯ. ಯಾಕೆಂತಂದ್ರೆ ಅವ್ರಿಗೆ ಒಂದೊಂದು ಏನಾದ್ರೂ ಒಂದು ಸಾಧಿಸ್ಬೇಕು ಅನ್ನೋದು ಇರ್ತದೆ ಅಲ್ಲೂ. ಮತ್ತೆ ಈಗ ಈಗಾಗಲೇ ಮುಂಚೆಯಿಂದಲೂ ಸ್ವಲ್ಪ ಅಲ್ಲಿ ಆ, ಯಾರು ಸ್ವಲ್ಪ ಚೆನ್ನಾಗಿ ಓದ್ತಾರೋ ಅವ್ರು ಯಾಕೆ ಹೋಗ್ತೀಯಾ, ಹಂಗೆ ಯಾಕೆ ಹೋಗ್ತೀಯಾ ಅಂತೀನಿ. Take good advice, only best thing and have good friends. ಆಯ್ತಾ? Very very important in life is having good friends. ಗೊತ್ತಾಯ್ತಾ? Maybe limited, very few, but good friends. ಅರ್ಥ ಆಯ್ತಾ? ಆ ತೊಂದ್ರೆಯಲ್ಲಿ ಗೈಡ್ ಮಾಡೋದಕ್ಕೆ ಅಟ್ಲೀಸ್ಟ್ ಯಾಕಂದ್ರೆ many things you can't express with your parents. ಅರ್ಥ ಆಯ್ತಾ? ಎಜುಕೇಶನ್ ವಿಷಯದಲ್ಲಿ. ಹಾಂ, ಸೊ ನೀವು ಇದು ಸೊ ನಿಮಗೆ ಈಗ ಎಸ್ಪೆಷಲಿ ಎಜುಕೇಶನ್ ಹಬ್ಬು, ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್.